ಸೆಂಟಿಮೆಂಟ್ ಆಗಿ ಬಂದಿದ್ದಾಳೆ.
ಹಾ, ಕಣ್ಣೀರ್ ಹಾಕೊಂಡು ಒಬ್ಳೆ ಕುತ್ಕೊಳ್ಳೋದು, ಕಣ್ಣೀರ್ ಹಾಕೊಂಡು ಸೆಂಟಿಮೆಂಟ್ ತೋರ್ಸೋದು ಅಷ್ಟೇ.
ಓಕೆ, ಈ ವಾರದಲ್ಲಿ ಅಂದ್ರೆ ಬೇ- ಏನು ಡಬಲ್ ಎಲಿಮಿನೇಷನ್ ಆಗ್ತಕ್ಕಂಥದ್ದು, ಮಿಡ್ ಎಲಿಮಿನೇಷನ್ ಅಲ್ಲಿ ಡಬಲ್ ಎಲಿಮಿನೇಟ್ ಆಗ್ತಾರೆ ಅಂತ.
ಹಾ
ಅದ್ರಲ್ಲಿ ಯಾರು ಆಗ್ಬೇಕು ನಿಮ್ ಪ್ರಕಾರ?
ಹಾ, ನನ್ ಪ್ರಕಾರ ಧನರಾಜು ಮತ್ತೆ ಮೋಕ್ಷಿತ ಅಣ್ಣ. ಮೋಕ್ಷಿತ ಆದ್ರೆ ಇದಾಗ ಹೋಗಿಲ್ಲ, ನನ್ ಪ್ರಕಾರ ಧನರಾಜ್ ಆಗ್ಬೇಕು.
ಧನ್ರಾಜ್. ಹಾ, ಧನ್ರಾಜ್ ಚೆನ್ನಾಗ್ ಆಡ್ತಾ ಇದ್ನಲ್ಲ ಪಾಪ.
ಎಲ್ಲ ಆಡ್ತಾನ ಅಣ್ಣ, ಈ ಎರಡು ವಾರದಿಂದ ಆಡ್ತಾ ಇರೋದು. ಆ ಫಸ್ಟ್ ಇಂದ ಕೂಡ ಮನಿತನ್ ಜೊತೆ ಸೇರ್ದು ಯಾರಪ್ಪ ಇವರು,
ಹಾ.
ಹನುಮಂತ.
ಹನುಮಂತನ್ ಜೊತೆ ಸೇರ್ಕೊಂಡ್ ಮುಂದೆ ಕುತ್ಕೊಂಡ್ ಡೋರ್ ಹತ್ರ ಕುತ್ಕೊಂಡ್ ಮಾತಾಡ್ಕೊಂಡ್ ಮುಂದೆ ಬಂದವನು. ಏನ್ ಆಟ ಆಡೋನು? ಆಟ ಆಡೇ ಇಲ್ಲ.
ಅಲ್ಲ, ಈಗ ಹನುಮಂತು ಹನುಮಂತುಗೆ ಶರಣ್ ಅವ್ರ ಮೊನ್ನೆ ಬಂದ್ಬಿಟ್ಟು ಫಿನಾಲೆ ಟಿಕೆಟ್ ನ ಕೊಡ್ತಾರೆ ಒಂದು.
ಹ್ಮ್ ಹ್ಮ್
ಎರಡನೇ ವಿಚಾರ ಅಂತ ಬಂದಾಗ ಹನುಮಂತು ಪೆದ್ದ ಮುಗ್ದ ಅಂತ ಏನೋ ಪೆದ್ದ ದಡ್ಡ ಆ, ಅಮಾಯಕ ಅಥವಾ ಕಿಲ್ಗಾಯಿ ಅನ್ಕೊಂಡಿದ್ದವ್ರು ಅದೇ ಬಿಗ್ ಬಾಸ್ ಮನೇಲಿ ಇವತ್ತು ಹನುಮಂತನ್ ಕಂಡ್ರೆ ನನ್ಗೊಬ್ಬ ಬಿಗ್ ಕಾಂಪಿಟೇಟರ್ ಇವನು, ಇವನ್ ಫಸ್ಟ್ ಹೊರಗಡೆ ಹೋಗ್ಬೇಕು ಅಂತ ಕಾಂಪಿಟೇಟರ್ ಲೆವೆಲ್ ಥಿಂಕ್ ಮಾಡ್ತಾ ಇದ್ದಾರೆ.
ಎಲ್ಲ ಅನ್ಕೊಂಡವ್ರ ಅಷ್ಟೇ ಅಣ್ಣ. ಯಾಕಂದ್ರೆ ಅವ್ನ್ ತಲೆ ಚೆನ್ನಾಗಿ ಯೂಸ್ ಮಾಡ್ದೆ ಎಲ್ಲ ದಡ್ಡ ಅನ್ಕೊಂಡಿದ್ರು, ಅದನ್ನೇ ಒಂದ್ ಪ್ಲಸ್ ಪಾಯಿಂಟ್ ಮಾಡ್ಕೊಂಡು ಚೆನ್ನಾಗಿ ಆಟ ಆಡಿ ಟಿಕೆಟ್ ತಗೊಂಡ ಅಣ್ಣ. ಅದ್ರಿಂದ ಎಲ್ಲ ಹಂಗ ಅನ್ಕೊಂಡವ್ರೆ.
ಹ್ಮ್ ಮತ್ತೆ ಕಿಚ್ಚ ಸುದೀಪ್ ಅವರು ಹನುಮಂತುಗೆ ಒಂದ್ ಮಾತು ಹೇಳ್ತಾರೆ, ಹನುಮಂತು ಏನೋ ಆಟ ಸ್ಟಾರ್ಟ್ ಮಾಡಿದಿರ ಆಟ ಸ್ಟಾರ್ಟ್ ಮಾಡಿದಾರೆ ಅಂತಾರೆ, ಏನ್ ಕತೆನಪ್ಪಾ ಎಲ್ರು ಹೇಳ್ತಾ ಇದಾರೆ ಅಂದಾಗ ಹನುಮಂತು ಒಂದ್ ಮಾತು ಹೇಳ್ತಾರೆ, ಸರ್ ನನ್ನ ಆಟ ಹಾ ಬಾಳ್ ಬಾಳ್ ಹಿಂದೆನೆ ಚಲೋ ಮಾಡಿದ್ರಿ ಸರ, ಆದ್ರೆ ಈಗ ಎಲ್ರು ಈಗ ಗೊತ್ತಾಗತಿ ಅಷ್ಟೇನೆ.
ನನ್ ಆಟ ಚಲೋ ಚಲೋ ಮಾಡಿ ಬೇಜಾನ್ ದಿನ ಆಯ್ತು, ಯಾರಿಗೂ ಗೊತ್ತಾಗಿಲ್ಲ ಅಂತ, ಯಾರಿಗೂ ಗೊತ್ತಾಗಿಲ್ಲ ಅಂತ. ಹಾ, ಅದನ್ ಮಾಡಿದ್ದ ಅದು, ಬಟ್ ಯಾರಿಗೂ ಗೊತ್ತಾಗ್ಲಿಲ್ಲ ಅಷ್ಟೇ.
ಏನು
ಆಚೆಯಿಂದ ನೋಡೋರೆ ಗೊತ್ತಾಗಿತ್ತು.
ಈಗ ಕರ್ನಾಟಕದಲ್ಲಿ ನಾವು ತುಂಬಾ ಕಡೆ ಹೋದಾಗ ಹನುಮಂತುಗೆನೆ ಪರವಾಗಿನೇ ಮಾತಾಡುವಂತ ಜನಗಳು ತುಂಬಾ ಜನ, ಹನುಮಂತು ಗೆಲ್ಬೇಕು, ಬಡ ಹುಡುಗ ಗೆಲ್ಬೇಕು, ಬಡವ್ರ ಮಕ್ಳು ಗೆಲ್ಬೇಕು, ಹಂಗೆ ಹಂಗೆ ಅಂತ.
ಹಾ,
ಸೊ ಅದ್ರ ಬಗ್ಗೆ ನಿಮ್ಗೆ ಎಷ್ಟು ಆ, ಒಂದ್ ಇದಿದೆ, ಅವನೇ ಗೆಲ್ಬೇಕು ಅನ್ನೋದ್ರ ಬಗ್ಗೆ ಎಷ್ಟು ಆ, ನಂಬಿಕೆಗಳಿದೆ?
ಗೆಲ್ಬೇಕಣ್ಣ, ಯಾಕಂದ್ರೆ ಬಡವ ಅದೆಲ್ಲ ಗೆಲ್ಬೇಕು, ಓಕೆ. ಬಟ್ ಅದು ಅಲ್ಲಿಂದ ಕಂಪೇರ್ ಮಾಡ್ಕೊಂಡ್ರೆ ತ್ರಿವಿಕ್ರಮ್ ಬೇರೆಯವರೆಲ್ಲ ಚೆನ್ನಾಗ್ ಆಡ್ಕೊಂಡ್ ಬಂದಿದ್ರೆ ಅದರಿಂದ ತ್ರಿವಿಕ್ರಮ್ ಬರ್ಬೇಕಣ್ಣ.
ಹ್ಮ್
ರಜತ್ ಐವತ್ತು.
ಎಸ್ ಸರ್, ನಿಮ್ ಪ್ರಕಾರ ಯಾರು ಗೆಲ್ಬೇಕು?
ಬಾರ ಬಾರ. ಹಾ?
ಏಯ್, ಹೇಳು. ನೋಡು, ಅವ್ನು ಎಷ್ಟು ಸಖತ್ತಾಗಿ ಮಾತಾಡ್ದ.
ಹಾ.
ಹಾ? ಹಾ. ಯಾರ್ ಗೆಲ್ಬೇಕಪ್ಪ ನಿನ್?
ರಜತ್
ರಜತ್. ಯಾಕ್ ಗೆಲ್ಬೇಕು?
ಚೆನ್ನಾಗಿ ಆಟ ಆಡ್ತಾನೆ.
ಚೆನ್ನಾಗ್ ಆಟ ಆಡ.
ಹಾ.
ಓಕೆ, ರಜತ್ಗಿಂತ ಈಗ ಚೆನ್ನಾಗ್ ಆಟ ಆಡೋರು ತುಂಬಾ ಜನ ಇದಾರೆ ಅಂತ ಹೇಳ್ತಾರೆ.
ಹಾ, ನಾವ್ ಯಾರು ನೋಡಲ್ಲ ಅಷ್ಟೇ ಅವ್ರ ರಜತ್.
ಈಗ ರಜತ್ ಐವತ್ ದಿನ ಆಯ್ತು ಬಂದಿರೋದು, ಐವತ್ ದಿನ ಆದ್ಮೇಲೆ ಬಂದಿದ್ದ.
ಬಿಗ್ ಬಾಸ್ ಅವ್ರ ತಪ್ಪು, ಐವತ್ತು ದಿವಸ ಆದ್ಮೇಲೆ ಕರ್ಸಿದ್ರು. ಅವ್ನ್ ಫಸ್ಟ್ ಇಂದ ಬರ್ತಿದ್ದ,
ಓಕೆ, ಐವತ್ತಲ್ಲ, ಬಿಗ್ ಬಾಸ್ ಮನೆ ಒಳಗಡೆ ಇರೋರು ಎಲ್ಲಾರು ಅವನ್ನ ಎಲಿಮಿನೇಟ್ ಮಾಡ್ತಾ ಇರೋ ಉದ್ದೇಶನೇ ಐವತ್ ದಿನ ಆದ್ಮೇಲೆ ಬಂದ ಅವನು.
ಫಸ್ಟ್ ಇಂದ ಬರ್ತಿದ ಕರ್ದಿವ್ರಿ.
ಹ್ಮ್ ಅದು ಅವ್ರ ತಪ್ಪು.
ಹಾ,
ಓಕೆ, ಇನ್ನು ಹನುಮಂತ ಬಗ್ಗೆ ಏನ್ ಅನ್ಸುತ್ತೆ ನಿಮ್ಗೆ?
ನಾನ್ ನೋಡಲ್ಲ ಹನುಮಂತನ ಸರಿ.
ಓಕೆ, ಏ ಬಾರ.
ನಂದೇನು.
ಏಯ್, ನೀನೇ ಸರಿ ಕಣೋ, ಬಾರ. ನಿಂಗ್ ನಿಂಗೆ ಯಾರು ಇಷ್ಟ?
ಹನುಮಂತು ಹನುಮಂತು ಅವ್ರು ಅವ್ರು ಚೆನ್ನಾಗ್ ಆಡ್ತಾರೆ.
ಹ? ಹನುಮಂತ ಯಾಕೆ ಇಷ್ಟ?
ಅದು ಸ್ಟಾರ್ಟಿಂಗ್ ಇಂದ ಬರ್ದೇ ಇದ್ರು ವೈಲ್ಡ್ ಕಾರ್ಡ್ ಎಂಟ್ರಿ ಆಗು ಸ್ಟಾರ್ಟಿಂಗ್ ಇಂದ ಬಂದಿದ್ರೆ ಏನೋ ನಾರ್ಮಲ್ ಆಗಿ ತ್ರಿವಿಕ್ರಮ್ ಅವರೆಲ್ಲ ಆಡ್ದಂಗ ಆಡ್ತಾ ಇರ್ಬೋದು ಇತ್ತು.
ಹ್ಮ್
ಇವ್ರು ಇದು ಸ್ಟಾರ್ಟಿಂಗ್ ಇದು ವೈಲ್ಡ್ ಕಾರ್ಡ್ ಎಂಟ್ರಿ ಆಗೇ ಬಂದ್ಬಿಟ್ಟು ಚೆನ್ನಾಗ್ ಆಡ್ತಾ ಇದ್ದಾರೆ ಅದಕ್ಕೆ.
ಹ್ಮ್ ಓಕೆ, ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಬಂದ್ರು ಚೆನ್ನಾಗಿ ಆಡ್ತಾ ಇದ್ದಾನೆ, ಅದಕ್ಕೋಸ್ಕರ ಹನುಮಂತು ಇಷ್ಟ. ಈಗ ಹನುಮಂತನ ಎಲ್ರು ದಡ್ಡ ಪದ್ದ ಅಂತ ಇದ್ದವ್ರೆಲ್ರು ಇವತ್ತು ಫಿನಾಲೆ ಟಿಕೆಟ್ ಅವನ್ಗೆ ಫಸ್ಟ್ ಸಿಕ್ಕಿದೆ.
ಆ ಫಿನಾಲ್ ಅವರು ಅವ್ರು ಆಡಿದ ಆಟ ಚೆನ್ನಾಗಿರ್ಬೋದು, ಅದಕ್ಕೆ ಅವ್ರ ಫಿನಾಲೆ ಟಿಕೆಟಿಗೆ ಓ ಜ ಕರ್ನಾಟಕ ಜನರು ವೋಟ್ ಮಾಡಿ ಅವ್ರನ್ನ ಫಿನಾಲೆ ಟಿಕೆಟಿಗೆ ಕಳ್ಸಿರ್ಬೋದು.
ಹ್ಮ್
ಅದಕ್ಕೋಸ್ಕರ ಅವ್ರು ಆಡ ಚೆನ್ನಾಗ್ ಆಡ್ತಾರೆ. ಅವ್ರ ಆಟ ಒಂದ್ಸ ಬಿಗ್ ಬಾಸ್ ಹೇಳಿದ್ರು ಈ ತರ ಆಗುತ್ತೆ, ನೀವು ಆಟ ಇನ್ನು ಯಾವಾಗ ಶುರು ಈಗ ಶುರು ಮಾಡ್ಕೊಂಡಿದಾನೆ ಅಂತೆಲ್ಲ ಹೇಳ್ತಾರೆ ಅಂತ ಹೇಳಿದ್ರು. ಆದ್ರೆ ಅವ್ರ ಹನುಮಂತ ಅವ್ರ ಒಂದ್ ಮಾತು ಹೇಳಿದ್ರು, ನಾನ್ ಆಟ ಯಾವಾಗ ಶುರು ಮಾಡಿದೀನಿ ಅದು ಅದು ಯಾರಿಗೂ ಗೊತ್ತಾಗಿಲ್ಲ. ಅವ್ರ ಆಟ ಶುರು ಮಾಡಿದ್ ಕರ್ನಾಟಕ ಜನ ಗೊತ್ತಾಯ್ತು ಹೊರತು ಬಿಗ್ ಬಾಸ್ ಮನೆಯಲ್ಲಿರೋರ್ಗೆ ಯಾರಿಗೂ ಗೊತ್ತಾಗಿಲ್ಲ. ಅದಕ್ಕೆ ಫೈನ್ ಟಿಕೆಟ್ ಫೈನಲ್ ತಗೊಂಡವ್ರೆ ಇವ್ರು. ಟಿಕೆಟ್ ಫೈನಲ್ ತಗೋಬೇಕಾದಾಗ ಬೀಗ ಬೀಗ ಅಂತ ತೆಗ್ದಿ ಓಪನ್ ಮಾಡ್ಬೇಕಲ್ಲ, ಅವಾಗ ತ್ರಿವಿಕ್ರಮ್ ಸ್ವಲ್ಪ ಲೇಟ್ ಮಾಡಿದ್ದಕ್ಕೆ ಆಗಿದ್ದದು. ಅವನೇನಾದ್ರು ಸುಸ್ ಇಲ್ಲ ತ್ರಿವಿಕ್ರಮ್ ಬರ್ಬೋದಾಗಿತ್ತು.
ಇಲ್ಲ ಅಂದ್ರೆ ತ್ರಿವಿಕ್ರಮ್. ಹ್ಮ್ ಓಕೆ, ಈ ವಾರ ಯಾರು ಹೋಗ್ಬೇಕು ಹೊರಗಡೆ? ಇಬ್ರು ಇಬ್ರು ಯಾರು?
ಈ ಈ ವಾರ ನನಗ ನನಗನ್ಸಿದ್ದು ಮೋಕ್ಷಿತ ಬಿಟ್ರೆ ಗೌತಮಿ ಅವರು.
ಮೋಕ್ಷ ಸೇಫ್ ಆಗಿದ್ದಾಳಲ್ಲ, ಫಿನಾಲೆ ವಿಕೆಟ್ ತಗೊಂಡಲ್ಲ, ಹನುಮಂತ ಸೇವ್
ಮೋಕ್ಷಿತ ಫಿನಾಲೆ ಟಿಕೆಟ್ ಅಲ್ಲೇ ತಗೊಂಡ್ಲಲ್ಲ, ಹನುಮಂತನೇ ಕೊಟ್ನಲ್ಲ, ನಿಮ್ ಭಾಷೆನೆ
ಹಾ ಅಲ್ಲ,
ಮಾಡ್ದಲ್ಲ,
ನಿಮ್ ಭಾಷೆ ಕೊಟ್ನಲ್ಲ.
ಹಾ ನನಗೆ ಅಂದ್ರು ಗೌತಮಿ ಹೋಗ್ಬೇಕು,
ಹಾ, ಗೌತಮಿ ಬಿಟ್ಟು ಒಬ್ರೇ, ಇಬ್ರು ಹೇಳ್ಬೇಕು.
ಯಾರು ಇಲ್ಲ ಹೋಗ್ರೆ. ಅದ್ ಅದ್ ಬಿಟ್ರೆ ಧನರಾಜು.
ಅದ್ ಬಿಟ್ರೆ ಬೇರೆ ಯಾರು?
ಧನರಾಜ್ ಹೋಗ್ಬೇಕು. Okay, super. ನಿನ್ ಪ್ರಕಾರನ
ಬಿಗ್ ಬಾಸ್ ನೋಡಲ್ಲ. ಬಿಗ್ ಬಾಸ್ ನೋಡೋದು.
ಬಿಗ್ ಬಾಸ್ ನೋಡಲ್ಲ ನೀನ್? ನೋಡಲ್ಲ.
ನಾನ್ ನೋಡೋದೇ ಇಲ್ಲ.
ಏ ನೀವ್ರು ಮಾತಾಡು. ನೋಡ್ತೀನ? ಬಾರ ಚಿನ್ನ, ಬಾರ ನೋಡ್ರೆ.
ನಾನ್ ಬಿಗ್ ಬಾಸ್ ನೋಡ್ತೀನಿ, ಹನುಮಂತ ಗೆಲ್ಬೇಕಂತ ಇದೀನಿ ಅಣ್ಣ.
ಹಾ ಹಾ, ಯಾಕ್ ಗೆಲ್ಬೇಕು ಹನುಮಂತು?
ಅವ್ನ್ ಒಳ್ಳೆಯವನು ಅಣ್ಣ, ಕ್ಲೀನ್ ಆಗಿ ಆಟ ಆಡ್ತಾನೆ ಅಣ್ಣ, ಅದಕ್ಕೆ ಅವ್ನ್ ಗೆಲ್ಬೇಕಣ್ಣ.
ಹ್ಮ್ ಹ್ಮ್ ಹನುಮಂತು ಕ್ಲೀನ್ ಆಗಿ ಆಟ ಆಡ್ತಾನೆ.
ಹಾ
ಓಕೆ, ಅದಕ್ಕಿನ್ನ ಚೆನ್ನಾಗ್ ಆಟ ಆಡೋರು ತುಂಬಾ ಜನ ಇದಾರಲ್ಲ,
ಆ, ನಾನು ಅವನೊಬ್ಬ ಅಷ್ಟೇ ಅಣ್ಣ ಇಷ್ಟ, ಅದಕ್ಕೆ ಅವ್ನ್ ಗೆಲ್ತಿದೀನಿ.
ಹನುಮಂತು ಒಬ್ನೇ ಇಷ್ಟ ಆಗೋದು.
ಹಾ
ಓಕೆ, ಏನಕ್ಕೋಸ್ಕರ ನಿಮ್ಗೆ ಇಷ್ಟ ಆಗ್ತಾನೆ ಹನುಮಂತು?
ಹಾ ಅವ್ನ್ ಒಳ್ಳೆಯವನು, ಊರಿಂದ ಬಂದವನೆ, ಆಟ ಚೆನ್ನಾಗ್ ಆಡ್ತವನೆ, ಹಾ ಆಟ ಚೆನ್ನಾಗ್ ಆಡ್ತವನೆ, ಅದಕ್ಕೆ ನಾನು ಅವ್ನ್ ಇಷ್ಟ.
ಹಾ, ಹಳ್ಳಿಯಿಂದ ಬಂದವರು. ಹಾ. ಹ್ಮ್. ಈಗ ಮೊನ್ನೆ ಭವ್ಯಗೌಡ ಹನುಮಂತಂಗ್ ಹೊಡೆದಿದ್ರು ಗೊತ್ತಾ?
ಆ, ಅದ್ ನೋಡ್ಲಿಲ್ಲ ನಾನು.
ನೋಡಿದ್ವಾ?
ಆಹಾ.
ಓಕೆ, ಆಯ್ತು. ನೀನ್ ನೋಡಿದ್ದೇನ? ಯಾರೋ ಗೊತ್ತಿಲ್ಲ.
ಇವನು ಗೊತ್ತು ಅಣ್ಣ, ಇವನ್ ಲೋಕಿ.
ಓಕೆನಪ್ಪ, ನಿಮ್ ಪ್ರಕಾರ ಹನುಮಂತು ಗೆಲ್ಬೇಕು.
ಹಾ.